ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಷಯಕ್ಕೆ ಬಂದರೆ, ಬೆಂಗಳೂರು ಗ್ರಾಮಾಂತರ ಕೋರ್ಟ್ ಅಂದರೆ Section Court of Bengaluru Rural District, ಇದರಲ್ಲಿ ಕಾಲ್ಫಾರ್ ಮಾಡಿದ್ದಾರೆ ಟೈಪಿಸ್ಟು ಮತ್ತು ಪಿ ಒನ್ಗೆ. ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣಂತೆ. ಬೆಂಗಳೂರು ಗ್ರಾಮಾಂತರ ಕೋರ್ಟ್ನಲ್ಲಿ ಎರಡು ಥರ ವೇಕೆನ್ಸೀಸ್ ಕಾಲ್ ಮಾಡಿದ್ದಾರೆ. ಒಂದು ಟೈಪಿಸ್ಟು ಮತ್ತು ಪಿ ಒನ್ನು. ಟೈಪಿಸ್ಟ್ ಬಗ್ಗೆ ಅದು ತಿಳ್ಕೊಳ್ಳೋಣಂತೆ. ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು ಇದನ್ನು. ಇದರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ವೆಬ್ಸೈಟ್ಗೆ ಹೋಗುತ್ತೆ. ಆಮೇಲೆ ಈ ಅಪ್ಲಿಕೇಶನ್ನ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಹದಿನಾರು ಎರಡು ಇಪ್ಪತ್ತ್ನಾಲ್ಕು ಮತ್ತು ಎಂಡಿಂಗ್ ಡೇಟ್ ಬಂದುಬಿಟ್ಟು ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕು ಮತ್ತು ಪೇಮೆಂಟಿಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕು ಇರುತ್ತೆ. ಪೋಸ್ಟ್ ನೇಮ್ ಬಂದುಬಿಟ್ಟು ಟೈಪಿಸ್ಟು. ಎಷ್ಟು ಪೋಸ್ಟ್ ಕಾಲ್ ಮಾಡಿದ್ದಾರೆ ಅಂದರೆ ಮೂವತ್ತು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಒಂದು ಬ್ಯಾಕ್ಲಾಗು ಮತ್ತು ಇಪ್ಪತ್ತೊಂಬತ್ತು ನ್ಯೂ ಪೋಸ್ಟ್ ಇದ್ದಾವೆ. ಇದಕ್ಕೆ ಸ್ಯಾಲ್ರಿ ಬಂದ್ಬಿಟ್ಟು basic twenty one thousand four hundred rupees ಇರುತ್ತೆ. ಪ್ಲಸ್ ಅಡಿಷ್ನಲ್ ನಿಮಗೆ ಅಲವೆನ್ಸಸ್ ಎಲ್ಲ ಸಿಗುತ್ತೆ ನಿಮಗೆ. ವೇಕೆನ್ಸೀಸು ಯಾವ್ಯಾವ ಎಷ್ಟೆಷ್ಟಿದೆ ಏನು ಅಂತ ಇಲ್ಲಿ ನೋಡ್ಬೋದು ನೀವು. ಎಲ್ಲ ಥರದ ಕೆಟಗರಿಯವ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ, ನೀವು ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಕ್ವಾಲಿಫಿಕೇಷನ್ ಬಂದಿದ್ದಕ್ಕೆ ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು three years diploma in commercial practice or equivalent examination, Kannada ಮತ್ತು English senior grade typist examination pass ಆಗಿರಬೇಕು. ಏಜ್ ಲಿಮಿಟ್ ಬಂದು ಮಿನಿಮಮ್ ಹದಿನೆಂಟಿದೆ, ಮ್ಯಾಕ್ಸಿಮಮ್ ಜನರಲ್ ಮೆರಿಟ್ ಅವ್ರಿಗೆ ತರ್ಟಿ ಫೈವ್ ಇಯರ್ಸ್ ಏಜ್ ಕೊಟ್ಟಿದ್ದಾರೆ. Category two A, two B, three A, three B ಅವ್ರಿಗೆ ತರ್ಟಿ ಏಯ್ಟ್ ಇಯರ್ಸ್ ಏಜ್ ಇದೆ. ಎಸ್ ಟಿ ಅವ್ರಿಗೆ ಫಾರ್ಟಿ ಇಯರ್ಸ್ ಕೊಟ್ಟಿದ್ದಾರೆ. ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಬಂದು ಕ್ವಾಲಿಫಿಕೇಷನ್ ಟೆಸ್ಟ್ ಇರುತ್ತೆ. ಟೈಪಿಂಗ್ ಕೊಡ್ತಾರೆ ನಿಮಗೆ ಫಿಫ್ಟಿ ಮಿನಿಟ್ಸು ಟೈಪ್ ಮಾಡಲಿಕ್ಕೆ. ಅದನ್ನು ನೀವು ಕ್ಲಿಯರ್ ಮಾಡಬೇಕು. ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಅದು, ಫಿಫ್ಟಿ ಮಾರ್ಕ್ಸು ಪಾಸಿಂಗ್ ಮಾರ್ಕ್ಸ್ ಇರುತ್ತೆ. ಆಮೇಲೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಹತ್ತು ಮಾರ್ಕ್ಸಿಗೆ ಇರುತ್ತೆ. ಮಿನಿಮಮ್ ಫೈವ್ ಮಾರ್ಕ್ಸ್ ತೊಗೊಬೇಕು. ಅದನ್ನು ಕ್ಲಿಯರ್ ಆದಮೇಲೆ ನಿಮಗೆ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ. ಆಮೇಲೆ ಡಾಕ್ಯುಮೆಂಟೇಷನ್ಸು ಇರುತ್ತೆ. ಮತ್ತು ಸ್ಪೆಷಲ್ ಇನ್ಸ್ಟ್ರ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಬಂದುಬಿಟ್ಟು ನಿಮಗೆ ಸೆಲೆಕ್ಷನ್ ಆದರೆ N P S National Pension ಸ್ಕೀಮಲ್ಲಿ apply ಆಗ್ತೀರಾ ನೀವು. ಮತ್ತು ಎಕ್ಸಾಮಿನೇಷನ್ ಫೀಸ್ ಬಂದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗೆ ಇನ್ನೂರು ರೂಪಾಯಿ ಇದೆ. Category two A, two B, three A, three B ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ ಇದೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಪೇಮೆಂಟ್ ಇಲ್ಲ. ಫಾಲೋಯಿಂಗ್ ಮೆಥಡ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಇದರಲ್ಲಿರುತ್ತೆ. ಸ್ನೇಹಿತರೆ, ಇವಾಗ ಪಿ ಒನ್ ಬಗ್ಗೆ ನೋಡೋಣಂತೆ. ಪಿ ಒನ್ ಪೋಸ್ಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ, ಯಾವುದೇ ಥರದ ಆಫ್ಲೈನ್ ಇಲ್ಲ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಹದಿನಾರು ಎರಡು ಇಪ್ಪತ್ತ್ನಾಲ್ಕು, ಎಕ್ಸಾಮಿನೇಷನ್ ಎಂಡ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕಿದೆ.
ಆಮೇಲೆ ಪೋಸ್ಟ್ ನೇಮ್ ಬಂದ್ಬಿಟ್ಟು P one, number of post ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಇದೆ. ಇದಕ್ಕೆ ಸ್ಯಾಲ್ರಿ ಬಂದ್ಬಿಟ್ಟು ಸೆವೆಂಟೀನ್ ತೌಸಂಡ್ ಪ್ಲಸ್ ಅಲವೆನ್ಸಸ್ ಇರುತ್ತೆ. ಮತ್ತು ಇದಕ್ಕೆ ವೇಕೆನ್ಸೀಸು ಏನು ಅಂತ ಇಲ್ಲಿ ಇಲ್ಲಿ ನೀವು ಝೂಮ್ ಮಾಡಿ ನೋಡ್ಬೋದು. ಎಲ್ಲ ಥರ ಕೆಟಗರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ, ಎಲ್ಲರೂ ಅಪ್ಲೈ ಮಾಡಿ. ಮತ್ತು ಕ್ವಾಲಿಫಿಕೇಷನ್ ಬಂದುಬಿಟ್ಟು ಟೆಂತ್ ಪಾಸಾಗಿರಬೇಕು ಮತ್ತು ಕನ್ನಡ ಓದಲು ಬರೆಯಲು ಬರಬೇಕು. ಏಜ್ ಲಿಮಿಟ್ ಬಂದು ಮಿನಿಮಮ್ ಹದಿನೆಂಟಿದೆ, ಮ್ಯಾಕ್ಸಿಮಮ್ ಬಂದು ಜನರಲ್ ಮೆರಿಟ್ಗೆ thirty five, category two A, two B, three A, three ಬಿಗೆ thirty eight, S C S T ಕ್ಯಾಂಡಿಡೇಟ್ಸ್ಗೆ forty ಇದೆ. ಮೆಥಡ್ ಆಫ್ ಸೆಲೆಕ್ಷನ್ ಬಂದುಬಿಟ್ಟು ಇದಕ್ಕೆ ಎಕ್ಸಾಮಿನೇಷನ್ ಇರುವುದಿಲ್ಲ, ಡೈರೆಕ್ಟು ನಿಮಗೆ ಇಂಟರ್ವ್ಯೂ ಕರೀತಾರೆ. ಎಕ್ಸಾಮಿನೇಷನ್ ಫೀಸ್ ಬಂದು ಇನ್ನೂರು ರೂಪಾಯಿ ಇದೆ ಜನರಲ್ ಕ್ಯಾಂಡಿಡೇಟ್ಸಿಗೆ. Category two A, two B, three A, three B ಅವರಿಗೆ ಹಂಡ್ರೆಡ್ ರುಪೀಸ್ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ ಎಕ್ಸಾಮಿನೇಷನ್ ಫೀಸ್ ಇಲ್ಲ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಇದನ್ನು ಈಸಿಯಾಗಿ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತದು. ಮತ್ತು ನೋಟಿಫಿಕೇಷನ್ ಅದರಲ್ಲೇ ಸಿಗುತ್ತೆ, ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಆಲ್ the best ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವಿಷಯ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you.